ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಸರ್ಕಾರದಿಂದ ನೋಡಿ ಪಿಂಚಣಿದಾರರಿಗೆ ಒಂದಷ್ಟು ಸಿಹಿ ಸುದ್ದಿಗಳನ್ನು ನೀಡಲಾಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಮೂರು ಸಿಹಿ ಸುದ್ದಿಗಳು ಈಗ ಸರ್ಕಾರದಿಂದ ಪಿಂಚಣಿದಾರರಿಗೆ ಸಿಗ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಒಂದಷ್ಟು ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ನಿವೃತ್ತಿ ಹೊಂದಿರತಕ್ಕಂಥ ಸರ್ಕಾರಿ ನೌಕರರಿಗೆ ಈ ಮಧ್ಯ ಬಹು ನಿರೀಕ್ಷಿತ ಮತ್ತು ಸಂತಸದ ಸುದ್ದಿಗಳು ಹೊರಬಿದ್ದಿದೆ. ಏಳನೇ ವೇತನ ಆಯೋಗದ ಅನುಷ್ಠಾನ ಇಂದಿಗೆ 10 ವರ್ಷಗಳ ಕಾಲ ಆಗಿದ್ದು, ಈಗ ಎಂಟನೇ ವೇತನ ಆಯೋಗದ ಜಾರಿಗೆ ತಯಾರಿ ನಡೆಸ್ತಾ ಇದ್ದಾರೆ. ಸೊ ಸರ್ಕಾರದ ಈ ಹೊಸ ಕ್ರಮಗಳಿಂದ ಪಿಂಚಣಿದಾರರಿಗೆ ಮೂರು ಪ್ರಮುಖ ಲಾಭಗಳು ಸಿಗ್ತಾ ಇದೆ. ಏನಪ್ಪ ಅಂತಂದರೆ, ಮೊದಲನೇದಾಗಿ ನೋಡಿ, ಪಿಂಚಣಿಯಲ್ಲಿ 30% ರಿಂದ 34% ಹೆಚ್ಚಳ ಆಗ್ತಾ ಇದೆ. ಎಂಟನೇ ವೇತನ ಆಯೋಗ ಜಾರಿಗೆ ಬಂದ ನಂತರ ಪಿಂಚಣಿದಾರರಿಗೆ 30% ರಿಂದ 34% ಪಿಂಚಣಿಯಲ್ಲಿ ಹೆಚ್ಚಳದ ನಿರೀಕ್ಷೆ ಇದರಲ್ಲಿ ಇಟ್ಕೋಬೋದು ಸ್ನೇಹಿತರೆ. ಸೊ ಇದರಿಂದ ಲಕ್ಷಾಂತರ ನಿವೃತ್ತ ನೌಕರರು ಹಾಗೂ ಅವರ ಕುಟುಂಬಗಳಿಗೆ ಹಣಕಾಸಿನ ಶ್ರೇಯಸ್ಸು ಸಿಗಲಿದೆ. ಹೆಚ್ಚಳದ ಲೆಕ್ಕಾಚಾರವನ್ನು ನೋಡಿದ್ರೆ ನೋಡಿ, ಏಳನೇ ವೇತನ ಆಯೋಗದಲ್ಲಿ ಫಿಟ್ಮೆಂಟ್ ಫ್ಯಾಕ್ಟ್ರು 2.57 ಇತ್ತು. ಆದರೆ ಈಗ ನೋಡಿ, ಎಂಟನೇ ವೇತನ ಆಯೋಗದಲ್ಲಿ ಅದನ್ನು 2.80 ಇಂದ 3.0 ಮಟ್ಟಕ್ಕೆ ಹೆಚ್ಚಿಸಲು ಈಗ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಇದರಿಂದಾಗಿ ಮೂಲ ವೇತನಕ್ಕೆ ಆಧಾರಿತವಾಗಿರುವ ಪಿಂಚಣಿಯ ಮೊತ್ತ ನೈಸರ್ಗಿಕವಾಗಿ ಹೆಚ್ಚಾಗಲಿದೆ. ಹಾಗೆ ಎರಡನೇದು ಬಹಳ ಮುಖ್ಯವಾದಂಥದ್ದು ನೋಡಿ, ಕಮ್ಯೂಟೆಡ್ ಪಿಂಚಣಿಯಲ್ಲಿ ನಿಯಮಗಳಲ್ಲಿ ಬದಲಾವಣೆಯನ್ನು ತರ್ತಾ ಇದ್ದಾರೆ. ಯಾವ ರೀತಿ ಅಂತಂದರೆ ನೋಡಿ, ಸರ್ಕಾರಿ ನೌಕರರು ನಿವೃತ್ತಿಯಾದಾಗ ಪಿಂಚಣಿಯ ಒಂದು ಭಾಗವನ್ನು ಮುಂಗಡವಾಗಿ ಪಡೆಯಲು ಅವಕಾಶ ಇದೆ. ಸೊ ಅದಕ್ಕೆ ಕಮ್ಯುಟೇಷನ್ ಅಂತ ಕರೆಯೋದು. ಇದೆಲ್ಲ ನಿಮಗೆ ಗೊತ್ತಿರೋದಂಥ ವಿಚಾರ. ಈಗಲೂ ಈ ನಿಯಮದಲ್ಲಿ ಬದಲಾವಣೆಯ ಚರ್ಚೆ ನಡೆದಿದೆ ಸ್ನೇಹಿತರೆ. ಹಲವಾರು ವರ್ಷಗಳಿಂದ ನಿವೃತ್ತ ನೌಕರರು ಪಿಂಚಣಿ ವಸೂಲಾತಿಯ ಅವಧಿಯನ್ನು 15 ವರ್ಷದಿಂದ 12 ವರ್ಷಗಳಿಗೆ ಇಳಿಸಬೇಕು ಅಂತ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ. ಈ ಬೇಡಿಕೆ ಅಂಗೀಕಾರ ಆದರೆ ಅವರು ಮುಂಗಡವಾಗಿ ಪಡೆದಿರುವ ಪಿಂಚಣಿಯನ್ನು ಕೇವಲ 12 ವರ್ಷಗಳ ಅವಧಿಯಲ್ಲಿ ಸರ್ಕಾರಕ್ಕೆ ಪಾವತಿಸಿದ ಎಂದು ಪರಿಗಣಿಸಲಾಗುತ್ತೆ. ಇಂತಹ ಬದಲಾವಣೆಯಿಂದ ನಿವೃತ್ತ ನೌಕರರಿಗೆ ಹೆಚ್ಚು ಶೇಷ ಪಿಂಚಣಿ ಶೀಘ್ರದಲ್ಲಿ ಲಭ್ಯ ಆಗುತ್ತೆ. ಸೊ ಹಾಗೆ ಮೂರನೇ ನೋಡಿ, ಟೈಮ್ಲಿ DA ಹೆಚ್ಚಳ ಮತ್ತು ಬಾಕಿ ಹಣದ ಭರವಸೆ ಈ ಎಂಟನೇ ವೇತನ ಆಯೋಗದಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ನೋಡಿ, ಈ ಆಯೋಗ ಜಾರಿಗೆ ಬಂದ ನಂತರ ಹೊಸ ಪಿಂಚಣಿಯ ಮೇಲೆ DA ಲೆಕ್ಕ ಹಾಕಲಾಗುತ್ತೆ. ಇದರಿಂದ ಪಿಂಚಣಿಯ ಮೊತ್ತ DA ಜೊತೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಲಭ್ಯ ಆಗಲಿದೆ. ಹೆಚ್ಚುವರಿ ಅಂಶವಾಗಿ ಹಳೆಯ ಪಿಂಚಣಿದಾರರಿಗೆ ಸಹ ಬಾಕಿ ಹಣ ನೀಡುವ ಸಾಧ್ಯತೆ ಇದೆ. ಆಗ ವೇತನ ಆಯೋಗ ಜಾರಿ ದಿನಾಂಕದಿಂದ ಹಿಂದೆ ಹೋಗಿ ಲೆಕ್ಕ ಹಾಕಿ ಹೆಚ್ಚುವರಿ ಹಣವನ್ನು ಹಂತ ಹಂತವಾಗಿ ನೀಡಲಾಗಬಹುದು. ಇದರಿಂದ ನಿವೃತ್ತರು ಭವಿಷ್ಯದಲ್ಲಿ ಒಂದು ಸಲದ ದೊಡ್ಡ ಮೊತ್ತವನ್ನು ಪಡೆಯಲಿದ್ದಾರೆ. ಇದರ ಜೊತೆಗೆ ಇನ್ನೊಂದಷ್ಟು ಸೌಲಭ್ಯಗಳನ್ನು ಅನುಷ್ಠಾನ ಮಾಡಲಾಗ್ತಾ ಇದೆ. ನೋಡಿ, 8ನೇ ವೇತನ ಆಯೋಗ ಕೇವಲ ವೇತನ ವರ್ಧನೆಗಾಗಿ ಮಾತ್ರ ಅಲ್ಲ, ನಿವೃತ್ತ ಪಿಂಚಣಿದಾರರ ಸೌಲಭ್ಯಗಳ ವಿಸ್ತರಣೆಗೂ ಶಿಫಾರಸುಗಳನ್ನು ಮಾಡಲಿದೆ. ಅದರಡಿ ನೋಡಿ, ಕೆಲವೊಂದು ಪ್ರಯೋಜನಗಳು ಈ ರೀತಿ ಇದೆ. ನೋಡಿ, ಹೆಚ್ಚಿದ ಮೆಡಿಕಲ್ ಸೌಲಭ್ಯಗಳು ಮತ್ತು ಹೆಚ್ಚುವರಿ ಭತ್ಯೆಗಳು ಮತ್ತು ಈ ಪಿಂಚಣಿ ಸೇವೆಗಳ ಸುಧಾರಣೆಯನ್ನು ಮಾಡಲಾಗುತ್ತೆ. ಪಿಂಚಣಿದಾರರಿಗೆ ಮುಂದಿನ ದಿನಗಳಲ್ಲಿ ಏನೆಲ್ಲ ಸಿಗ್ಬೋದು ಅಂತಂದರೆ ನೋಡಿ, 2025ರ ಡಿಸೆಂಬರ್ ಒಳಗೆ ಶಿಫಾರಸುಗಳು ಸಂಪೂರ್ಣಗೊಂಡು 2026ರ ಆರಂಭದಲ್ಲಿ ಜಾರಿಗೆ ಬರುವ ನಿರೀಕ್ಷೆ ಇದೆ. ಹೊಸ ಪಿಂಚಣಿ ಮೊತ್ತ ನೋಡಿ, ಹೊಸ ವೇತನದವರಿಗೆ ಲಿಂಕ್ ಆಗಿರುವ DAಗಳು ಹೆಚ್ಚಳ ಆಗುತ್ತೆ ಮತ್ತು ಹಿಂದೆ ಲೆಕ್ಕ ಹಾಕಿ ಬಾಕಿ ಹಣ ನೀಡುವ ಸಾಧ್ಯತೆ ಇದೆ. ಮತ್ತು ಕಮ್ಯುಟೇಷನ್ ನಿಯಮದಲ್ಲಿ ಸುಧಾರಣೆ ನೋಡಿ, 12 ವರ್ಷ ವಸೂಲಾತಿಗೆ ಹಣ ನೀಡುವ ಸಾಧ್ಯತೆ.